ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ರಂದು ಸಿಂಗಾಪುರದಲ್ಲಿ ನಡೆಯಲಿರುವ ಎರಡನೇ ವಿಶ್ವ ಕನ್ನಡ ಹಬ್ಬದ ರಾಯಭಾರಿಯನ್ನಾಗಿ ಕನ್ನಡದ ಖ್ಯಾತ ನಟ ವಸಿಷ್ಠ ಸಿಂಹ ಅವರನ್ನು ವಿಶ್ವ ಕನ್ನಡ ಹಬ್ಬದ ಸಲಹಾ ಮಂಡಳಿಯ ಸರ್ವ ಸದಸ್ಯರ ಸರ್ವಾನುಮತದಿಂದ ನೇಮಕ ಮಾಡಲಾಯಿತು. ನಿವೃತ್ತ ಐಎಎಸ್ ಅಧಿಕಾರಿ, ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ಹಾಗೂ ಎರಡನೇ ವಿಶ್ವ ಕನ್ನಡ ಹಬ್ಬದ ಸರ್ವಾಧ್ಯಕ್ಷರಾದ ಡಾ ಸಿ ಸೋಮಶೇಖರ್ ಅವರು ಆದೇಶ ಪತ್ರ ನೀಡಿ ಗೌರವ ಸನ್ಮಾನದೊಂದಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭ ಮಾತನಾಡಿದ ಡಾ ಸೋಮಶೇಖರ್ ಅವರು, ಸಿಂಗಾಪುರದಲ್ಲಿ ಕನ್ನಡ ಡಿಂಡಿಮ ಬಾರಿಸಲು ಹೊರಟಿರುವ ವಿಶ್ವ ಕನ್ನಡ ಹಬ್ಬದ ರಾಯಭಾರಿಯಾಗಿ ನಟ ವಸಿಷ್ಠ ಸಿಂಹ ಅವರು ಆಯ್ಕೆಯಾಗಿರುವುದು ಒಂದು ವಿಶಿಷ್ಟ. ಮೊದಲ ವಿಶ್ವ ಕನ್ನಡ ಹಬ್ಬದಲ್ಲಿ ಕೂಡ ಇವರ ಪಾತ್ರ ಮಹತ್ವದ್ದಾಗಿದೆ. ನಿಮ್ಮ ಸಹಕಾರ ನಮ್ಮೊಂದಿಗಿರಲಿ ಎಂದರು.
ಇದರ ಮೂಲ ಆಶಯ ಅಂದರೆ ಕನ್ನಡ ಹೃದಯಗಳನ್ನು ಬೆಸೆಗೆ ಹಾಕೋದೇ ಇದರ ಕೆಲಸ. ಅದಕ್ಕೆ ಆಗಲೇ ರಾಷ್ಟ್ರಕವಿ ಕುವೆಂಪು ಒಂದು ಮಾತು ಹೇಳಿದ್ರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿರೆ ನೀ ನಮಗೆ ಕಲ್ಪತರು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀನೇರುವ ಮಲೆ ಅದು ಸಹ್ಯಾದ್ರಿ, ನೀನು ಕುಡಿಯುವ ನೀರು ಕಾವೇರಿ ಅಂತೇಳಿ. ಅಂದರೆ ಭೌಗೋಳಿಕವಾಗಿ ವಾಸ ಮಾಡುವಂಥದ್ದು ಭಾವನಾತ್ಮಕವಾಗಿರಬೇಕು ಅನ್ನೋದು ಕವಿಯ ಆಶಯ. ಎಲ್ಲಾದರೂ ಇರು.
ಈ ವೇಳೆ ಮಾತನಾಡಿದ ನಟ ವಸಿಷ್ಠ ಸಿಂಹ ಅವರು, ಕನ್ನಡ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದೇ ಒಂದು ಪುಣ್ಯ. ಕನ್ನಡ ಸೇವೆಗೆ ನಾನು ಸದಾ ಸಿದ್ಧ. ನಿಮ್ಮ ಪ್ರೀತಿ ಅಭಿಮಾನದಿಂದ ಎರಡನೇ ವಿಶ್ವ ಕನ್ನಡ ಹಬ್ಬದ ರಾಯಭಾರಿಯಾಗಿ ಆಯ್ಕೆ ಮಾಡಿದ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷರಾದ ಶಿವಕುಮಾರ್ ನಾಗರನವಿಲೆ ಹಾಗೂ ಸೋಮಶೇಖರ್ ಅವರಿಗೆ ಧನ್ಯವಾದಗಳು ಎಂದರು.
ಕೆಲವು ಶುದ್ಧ ಕನ್ನಡ ಮನಸ್ಸುಗಳು ಕನ್ನಡವನ್ನ, ಕನ್ನಡತನವನ್ನ ಹರಡಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ಅಂಥವ್ರನ್ನ ಗುರುತಿಸಿ ಅಥವಾ ಅಂಥವ್ರ ಜೊತೆ ನಾವು ಗುರುತಿಸ್ಕೊಂಡು ಅವ್ರಿಗೆ ಶಕ್ತಿ ಕೊಡಬೇಕು, ಅಥವಾ ಅವ್ರ ಶಕ್ತಿಯಲ್ಲಿ ನಾವು ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋಯ್ತು ಅನ್ನೋಗೆ ನಾವು ಜೊತೆಯಾಗಿ ನಿಂತು ಕನ್ನಡ ಪರ ಕೆಲಸಗಳನ್ನ ಮಾಡಬೇಕು. ಕನ್ನಡ ಕಟ್ಟೋದು ಬೇಡ, ನಾವು ಕನ್ನಡ ತನವನ್ನು ಕಟ್ಟಬೇಕು, ಕನ್ನಡ ತನವನ್ನ ಜನರಲ್ಲಿ ಮೂಡಿಸ್ಬೇಕು. ಅಂದರೆ ಸತ್ತಂತಿ ಹರಯ್ಯ ಅಂತ ಹೇಳಿದ್ರಲ್ಲ, ಹಾಗೆ ಆ ಸತ್ತಂತಹ ಸತ್ಪ್ರಜೆಗಳಿಗೆ, ಸತ್ ಕನ್ನಡಿಗರಿಗೆ ಒಂಚೂರು ಬಡಿದೆಬ್ಬಿಸ್ತಕ್ಕಂಥ ಕೆಲಸ ಆಗಬೇಕಿದೆ. ಆ ನಿಟ್ಟಿನಲ್ಲಿ ನೀವು ಮಾಡ್ತಿರ್ತಕ್ಕಂಥ ಕಾರ್ಯ ತುಂಬ ದೊಡ್ಡದು.
ಇದೇ ವೇಳೆ ವಸಿಷ್ಠ ಸಿಂಹ ಹಾಗೂ ಹರಿಪ್ರಿಯಾ ದಂಪತಿಗಳಿಗೆ ಅತಿಥಿ ಗಣ್ಯರು ಶುಭ ಹಾರೈಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಗುಣವಂತ ಮಂಜು ಅವರು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಕಿಶೋರ್ ಕುಮಾರ್, ದಿನೇಶ್ ಜೋಶಿ, ಪ್ರತಿಭಾ ಪಟವರ್ಧನ್, ಕಲಾ ನವೀನ್, ಗಂಗರಾಜಮ್ಮ, ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.